ಎಲ್ಲರಿಗೂ ನಮಸ್ಕಾರ. ಏನಪ್ಪ ಇದು ಹೊಸ ಥರ ಎರಡು ಬೊಂಬೆಗಳನ್ನ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಕನ್ಫ್ಯೂಷನ್ ಆಗಬೇಡಿ. ಯಾಕಂದರೆ ಆನಿಮೇಷನಲ್ಲಿ ಮಾಡೋಕ್ಕಾಗ್ತಾ ಇಲ್ಲ, ಅದು ಯಾವಾಗ ಸರಿ ಹೋಗುತ್ತೆ ಅನ್ನೋದು ನಮಗಿನ್ನೂ ನೀಟಾಗಿ ಅಪ್ಡೇಟ್ ಕೊಡ್ತಾ ಇಲ್ಲ. ಸೊ ಹಾಗಾಗಿ ನಿಮಗೆ ಬೇಜಾರಾಗೋದು ಬೇಡ ಅಂತ ಹೇಳಿ ಇದು ನನ್ನ ಎರಡನೇ ಕತೆ ಆಗಿತ್ತು. ಇದು ಸಹ ಆನಿಮೇಷನಲ್ಲೇ ಮಾಡೋ ಕತೆ ಆಗಿತ್ತು. ಇದು ಒಂದು ನಿಜವಾದ ಪ್ರೇಮ ಕಥೆ ಆಗಿರುತ್ತೆ. ಈ ನಿಜವಾದ ಪ್ರೇಮ ಕಥೆಯಲ್ಲಿ ಯಾರ್ಯಾರು, ಎಷ್ಟು ಜನ ಇದ್ದಾರೆ, ಅವ್ರು ಎಲ್ಲಿದ್ದಾರೆ, ಏನು ಮಾಡ್ಕೊಂಡಿದ್ರು, ಅವ್ರ ಪ್ರೀತಿ ನಿಜವಾಗಿದ್ದ ಅಥವಾ ಇಬ್ಬರು ಸೇರಿದ್ರಾ ಸೇರಿಲ್ವಾ, ಆ ಹುಡುಗ ಹುಡುಗಿ ಏನಾದರೂ, ಆ ಜೀವನದಲ್ಲಿ ಬಂದಂತಹ ಕಾಮಿಡಿಗಳು ಯಾರು, ನಗ್ಸ್ದವ್ರಿದ್ರಾ ಅಥವಾ ಅಳಿಸೋರಿದ್ರಾ, ಏನು ಎತ್ತ ಅನ್ನೋದನ್ನೆಲ್ಲ ಈ ಕಥೆಲಿ ನೀವು ನೋಡ್ತಾ ಹೋಗ್ತೀರಾ. ಸದ್ಯಕ್ಕೆ ಈ ಥರ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ, ನೆಕ್ಸ್ಟು ಆ್ಯನಿಮೇಷನಲ್ಲೇ ಹಾಕ್ತೀನಿ. ಆ ನಾಯಕಿಗೆ ಎಷ್ಟು ಜನ ಒಡ ಹುಟ್ಟಿದವರು ಇರ್ತಾರೆ. ಮೊದಲನೇದಾಗಿ ಒಬ್ಬರು ಅಕ್ಕ ಇರ್ತಾಳೆ, ಎರಡನೇದಾಗಿ ಒಬ್ಬ ಅಣ್ಣ ಇರ್ತಾನೆ. ಆ ಅಣ್ಣ ತಂಗಿನ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದ, ತಂಗಿನೇ ಇಲ್ಲಿ ನಾಯಕಿ ಆಗಿರ್ತಾಳೆ. ಆ ನಾಯಕಿ ನಿಜವಾಗ್ಲೂ ಎಷ್ಟು ಚೆನ್ನಾಗಿದ್ಲು, ಅಥವಾ ಅವಳ ವೈಯಕ್ತಿಕ ಜೀನ್ ಜೀವನದಲ್ಲಿ ಎಷ್ಟೆಲ್ಲ ತೊಂದರೆಗಳನ್ನು ಅನುಭವಿಸಿದ್ಲು, ಅವರಮ್ಮ ಹೇಗೆ ಮತ್ತು ಅವ್ರ ತಂದೆ ಹೇಗೆ, ಅದರಲ್ಲಿ ವಿಲನ್ ಯಾರು, ಅದನ್ನೆಲ್ಲ ಈ ಸ್ಟೋರಿಯಲ್ಲಿ ನೀವು ನೋಡ್ತಾ ಹೋಗ್ಬೋದು. ಆದರೆ ನಾಯಕ, ಈ ಕಥೆಲಿ ಬರೋ ನಾಯಕ ಅವನ ಜೀವನದಲ್ಲಿ ಒಡ ಹುಟ್ಟಿದ್ದವರು ಯಾರ್ಯಾರು, ಎಷ್ಟು ಜನ ಇದ್ದರು, ಅವ್ರ ತಂದೆ ತಾಯಿ ಏನು ಮಾಡ್ಕೊಂಡಿದ್ರು, ಅವ್ರ ಪ್ರೀತಿ ತುಂಬ ನಿಜವಾಗಿತ್ತಾ ಅಥವಾ ಸೇರಿದ್ರಾ, ಇವಾಗಲೂ ಜೊತೆಯಾಗಿದ್ದಾರಾ ಅಥವಾ ಜೀವಂತವಾಗಿಲ್ವಾ, ಏನು ಎತ್ತ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಒಂದೊಂದಾಗಿ ನೋಡ್ಬೋದು. ವೀಕ್ಷಕರೇ, ಸದ್ಯಕ್ಕೆ ನನ್ನನ್ನು ಕ್ಷಮೆ ಮಾಡಿ, ಯಾಕಂದರೆ ಆನಿಮೇಷನ್ ಮುಖಾಂತರ ಈ ವಿಡಿಯೋನ ತುಂಬ ಅದ್ಭುತವಾಗಿ ಕತೆ ಮಾಡೋದಾಗಿತ್ತು. ಆದರೆ ಈ ಥರ ಮಾಡ್ತೀನಿ ಅಂತ ನಾನು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿರಲಿಲ್ಲ. ಆದರೆ ಈ ಆನಿಮೇಷನ್ ವಿಡಿಯೋ ನೀಟಾಗಿ ಅಪ್ಡೇಟ್ ಏನಾದರೂ ನಮಗೆ ಕೊಟ್ಟರೆ ಆ ವಿಡಿಯೋನ ನಾವು ನಿಮಗೆ ನೀಟಾಗಿ ಅಪ್ಡೇಟ್ ಮಾಡ್ತೀವಿ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ ಆನಿಮೇಷನಲ್ಲೇ ತೋರಿಸ್ತೀನಿ. ನಮ್ಮನೇಲಿರುವಂತಹ ಬೊಂಬೆಗಳನ್ನೇ ಇಟ್ಕೊಂಡು ಈ ಕಥೆನ ಮಾಡ್ತಾಯಿದ್ದೀನಿ. ದಯವಿಟ್ಟು ಪ್ರೋತ್ಸಾಹಿಸಿ. Thank you.